ಕೊನೆಗೂ ಬ್ರಿಟನ್ಗೆ ಬುದ್ಧಿ ಬಂತು. ಭಾರತ ಮಾಡಿರುವ ಎಫ್ ತರ್ಟಿ ಫೈವ್ ಬಿ ನ ಲಾಕ್ ಓಪನ್ ಮಾಡೋದಕ್ಕೆ ನಲವತ್ತು ನಲವತ್ತು ಜನರ ಬ್ರಿಟಿಷ್ ಮತ್ತು ಅಮೆರಿಕದ ತಂಡ ಭಾರತಕ್ಕೆ ಬಂದು ಪ್ರಯತ್ನ ಮಾಡಿದ್ರು ಸಕ್ಸಸ್ ಆಗಲಿಲ್ಲ. ಯುದ್ಧ ವಿಮಾನದ ಇಂಜಿನ್ ಆನ್ ಆಗುತ್ತೆ, ಆದ್ರೆ ಹಿಂದಕ್ಕೂ ಮುಂದಕ್ಕೂ ಒಂದ್ ಇಂಚು ಆಚೀಚೆ ಕದಲ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಭಾರತದ radar system F thirty five B ಯುದ್ಧ ವಿಮಾನದ ಸಿಸ್ಟಮ್ ನ ಸಂಪೂರ್ಣ ಲಾಕ್ ಮಾಡಾಕಿದೆ. ಭಾರತೀಯ ಇಂಜಿನಿಯರ್ಗಳು ಲಾಕ್ ಮಾಡಿರೋದು ನಾವು, ಓಪನ್ ಮಾಡ್ಕೊಡ್ತೀವಿ ಬಿಡಿ ಅಂದ್ರೆ ಮುಟ್ಟೋದಕ್ಕೂ ಬಿಟ್ಟಿರ್ಲಿಲ್ಲ. ನಮ್ಮ ಫೈಟರ್ ಜೆಟ್ ನ ಮುಟ್ಟೋದಕ್ಕೆ ನೀವ್ಯಾರು ಅಂತೆಲ್ಲ ದೌಲತ್ತು ದೌರ್ಜನ್ಯದಿಂದ ವರ್ತಿಸಿತ್ತು ಬ್ರಿಟಿಷ್ ಸರ್ಕಾರ. ಈಗ ಬಂದಿರುವ ಅಪ್ಡೇಟ್ ಪ್ರಕಾರ ಯು ಕೆ ಇಂದ ಒಂದು ಟೀಮ್ ಬರ್ತಾ ಇದೆ ಫೈಟರ್ ಜೆಟ್ ನ ಅನ್ಲಾಕ್ ಮಾಡೋದಕ್ಕೆ ಅಥವಾ ರಿಪೇರಿ ಮಾಡೋದಕ್ಕೆ ಅಂತ ನೀವು ಅನ್ಕೊಂಡಿದ್ರೆ ತಪ್ಪು. ಅದನ್ನ ಕುಟ್ಟಿ ಕೆಡವೋದಿಕ್ಕೆ, ಅಂದ್ರೆ ಡಿಸ್ಮ್ಯಾಂಟಲ್ ಮಾಡೋದಕ್ಕೆ, ರೆಕ್ಕೆ ಪೊಕ್ಕ ಗಾಲಿ ಇಂಜಿನ್ ಎಲ್ಲವನ್ನೂ ಬೇರ್ಪಡಿಸಿ ಒಂದು ಚೀಲಕ್ಕೆ ತುಂಬಿಕೊಂಡು ಯು ಕೆಗೆ ವಾಪಸ್ ತೆಗೆದುಕೊಂಡು ಹೋಗೋದಕ್ಕೆ. ಧೀರಾದಿ ಧೀರ ವೀರಾದಿ ವೀರನ ರೀತಿ ಭಾರತದ ವಾಯುಗಡಿ ಪ್ರವೇಶ ಮಾಡೋದಕ್ಕೆ, ಟೆಸ್ಟ್ ಮಾಡೋದಕ್ಕೆ ಬಂದಿತ್ತು. ಈಗ ಅಂಗ ಊನವಾದ ರೀತಿ ಫೈಟರ್ ಜೆಟ್ ನ ಒಂದೊಂದೇ ಅಂಗಗಳನ್ನ ಕಳಚಿ ಡಿಸ್ಮ್ಯಾಂಟಲ್ ಮಾಡಿ C seventeen Globe Master cargo ಏರೋಪ್ಲೇನ್ಗೆ ತುಂಬಿಕೊಂಡು ವಾಪಸ್ ತೆಗೆದುಕೊಂಡು ಹೋಗ್ತಾ ಇದೆ ಅಮೆರಿಕ. ಎಂಥ ಗತಿ ಬಂತು ನೋಡಿ. Fifth generation stealth fighter jet advanced aircraft ಅಮೆರಿಕದಕ್ಕೆ. ಇದು ಭಾರತದ ರಾಡಾರ್ ಸಿಸ್ಟಮ್ ನ ತಾಕತ್ತು. ಬಂದಿದ್ದು ನಮ್ಮ ಮೇಲೇನೆ ಗೂಢಚಾರಿಕೆ ಮಾಡೋದಕ್ಕೆ, ನಮ್ಮ ದೇಶದ ಮಾಹಿತಿ ಕದಿಯೋದಿಕ್ಕೆ. ಇವ್ರೇನ್ ಅನ್ಕೊಂಡಿದ್ರು, ಭಾರತ ಇನ್ನು ಆವಾಡಿಗರ ದೇಶನೇ, ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಇಲ್ಲಿವರೆಗೂ ಡೆವಲಪ್ ಆಗಿಲ್ಲ, ಬೇಕಾದ ದೌರ್ಜನ್ಯ ಮಾಡಬಹುದು ಅನ್ಕೊಂಡೇ ಬಂದಿದ್ದು ಎಫ್ ತರ್ಟಿ ಫೈವ್ ಬಿ. ಎಲ್ಲ ಶ್ರೀ ಶ್ರೀ ಪದ್ಮನಾಭ ಸ್ವಾಮಿ ಕೇರಳದ ಮಹಿಮೆ. ಭಾರತದ ಮೇಲೆ ವಕ್ರದೃಷ್ಟಿ ಬೀರಿ ಗೂಢಾಚಾರಿಕೆ ಮಾಡೋದಕ್ಕೆ ಬಂದಿದ್ದ ಅಮೆರಿಕದ ಕೆಟ್ಟ ಕಣ್ಣನ್ನೇ ಕಿತ್ತಾಕಿದಾನೆ ಪದ್ಮನಾಭ ಸ್ವಾಮಿ. ಈಗ ಇವರು ಆ ಯುದ್ಧ ವಿಮಾನನ ಕಾರ್ಗೋ ಏರೋಪ್ಲೇನ್ಗೆ ಹಾಕಿಕೊಂಡು ಹೋದ್ರು ಮಾಡೋದಾದ್ರೂ ಏನಲ್ಲಿ, ಯಾವ್ದಾದ್ರು ಒಂದು ಮ್ಯೂಸಿಯಂ ನಲ್ಲಿಟ್ಟು ಇದು ನಮ್ಮ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನ ಅಂತ ತೋರ್ಸ್ಬೇಕಾಗತ್ತೆ. ಯಾಕಂದ್ರೆ ಅದರ ಲಾಕ್ ಓಪನ್ ಮಾಡುವ ಸಾಮರ್ಥ್ಯ ಇರೋದು ಭಾರತೀಯ ಇಂಜಿನಿಯರ್ಗಳಿಗೆ ಮಾತ್ರ. ಯಾಕಂದ್ರೆ ನಮ್ಮ ರಾಡಾರ್ ಸಿಸ್ಟಮ್ ತಾನೇ ಅದನ್ನ ಲಾಕ್ ಮಾಡಿರೋದು. ನಮ್ಮ ಇಂಜಿನಿಯರ್ಗಳನ್ನಂತೂ ಅವರು ಮುಟ್ಟೋದಕ್ಕೆ ಬಿಡೋದಿಲ್ಲ. ಎಲ್ಲಿ ಟೆಕ್ನಾಲಜಿ ಕದ್ದು ಬಿಡ್ತಾರೋ, ಎಲ್ಲಿ ನಮ್ಮ ಬದ್ಧವೈರಿಗಳಾದ ರಷ್ಯಾ ಮತ್ತು ಚೈನಾಗಳಿಗೆ ಮಾಹಿತಿ ಸೋರಿಕೆಯಾಗ್ಬಿಡುತ್ತೋ ಅನ್ನೋ ಆತಂಕ ಇದ್ದೇ ಇರುತ್ತೆ ಅಮೆರಿಕ ಮತ್ತು ಬ್ರಿಟನ್ಗೆ. ಹಾಗಾಗಿ ನಮ್ಮ ಇಂಜಿನಿಯರ್ಗಳನ್ನ ಮುಟ್ಟೋದಕ್ಕೆ ಬಿಡೋದಿಲ್ಲ. ಅದು ರಿಪೇರಿ ಆಗೋದು ಕನಸಿನ ಮಾತು. ಹಾಗಾಗಿ ನಾನು ಹೇಳಿದ್ದು ಅದನ್ನು ವಾಪಸ್ ಕೊಂಡೊಯ್ದ್ರು ಮ್ಯೂಸಿಯಂ ನಲ್ಲಿ ಇಡೋದಕ್ಕಷ್ಟೇ ಸಾಧ್ಯ ಆಗೋದು, ಮತ್ತೆ ಹಾರಾಟ ಅದೆಲ್ಲ ಅಸಂಭವನೀಯ. ಎಂತ ದುರ್ಗತಿ ಬಂತು ನೋಡಿ. ನಿಂತ ನಿಲುವಿನಲ್ಲೇ ವರ್ಟಿಕಲ್ ಲ್ಯಾಂಡಿಂಗು ಟೇಕ್ ಆಫ್, ನಿಂತ ಸ್ಥಳದಿಂದನೇ ಆಕಾಶಕ್ಕೆ ಹಾರ್ತಾ ಇತ್ತು. ಯಾವುದೇ ರನ್ವೇ ಅವಶ್ಯಕತೆ ಇಲ್ಲದೆ ಆಕಾಶದಿಂದ ನೇರವಾಗಿ ಲ್ಯಾಂಡ್ ಆಗ್ತಾ ಇತ್ತು ಕೂಡ.
ಅಂತಹ ಯುದ್ಧ ವಿಮಾನನ ಈಗ ಡಿಸ್ಮ್ಯಾಂಟಲ್ ಮಾಡಿ, ಅಂಗಾಂಗಗಳನ್ನ ಕಳಚಿ, ಚೀಲಕ್ಕೆ ತುಂಬಿ, ಲಗೇಜ್ ಒಯ್ಯುವ ಕಾರ್ಗೋ ವಿಮಾನಕ್ಕೆ ತುಂಬಿ ಕಳಿಸಲಾಗ್ತಾ ಇರೋದು. ಅಮೆರಿಕ ಎಷ್ಟು ಕುತಂತ್ರಿ ನರಿಬುದ್ಧಿಯ ದೇಶ ಅನ್ನೋದು ಇದರಿಂದ ಗೊತ್ತಾಗತ್ತೆ. ತಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಡಮ್ಮಿ ಪೀಸ್ಗಳನ್ನ ತನ್ನ ಮಿತ್ರ ರಾಷ್ಟ್ರಗಳು ಮತ್ತು ಬೇರೆ ದೇಶಗಳಿಗೆ ಮಾರಿ ದುಡ್ಡು ಮಾಡ್ಕೊಳ್ಳುತ್ತೆ. ಅದೇ ತನ್ನ ರಕ್ಷಣೆಗೆ ಸಂಬಂಧಪಟ್ರೆ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ನಂತಹ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವ ಯುದ್ಧ ವಿಮಾನ ತಯಾರು ಮಾಡುತ್ತೆ. ಆ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ನ ಬೇರೆ ಯಾವುದೇ ದೇಶಗಳಿಗೂ ಅದು ಮಾರಲ್ಲ. ಯಾಕಂದ್ರೆ ಅದು ಒರಿಜಿನಲ್ ಮಾಲು. ಬಿಸ್ನೆಸ್ಗೆ ದುಡ್ಡು ಮಾಡೋದಕ್ಕೆ ಯೂಸ್ ಮಾಡೋದು ಎಫ್ ತರ್ಟಿ ಫೈವ್ ಡಮ್ಮಿ ಮಾಲು. ಈಗ ಅಮೆರಿಕದ ಮಿತ್ರ ರಾಷ್ಟ್ರಗಳು ಮತ್ತು ನ್ಯಾಟೋ ಕಂಟ್ರಿಗಳು ಸಹ ಅವರ ಇಬ್ಬಂಗಿ ನೀತಿಯನ್ನು ಅರ್ಥ ಮಾಡ್ಕೊಂಡಿದ್ದಾವೆ. ಹಾಗಾಗಿ ಹಾಗಾಗಿ ಭಾರತದಲ್ಲಿ ಲ್ಯಾಂಡ್ ಆಗಿರುವ ತಿರುವನಂತಪುರಂನಲ್ಲಿರುವ ಎಫ್ ತರ್ಟಿ ಫೈವ್ ಬಿ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ತಾ ಇಲ್ಲ. ದಿನಂಪ್ರತಿ ಎಕ್ಸ್ಪೋಸ್ ಆಗ್ಲಿ ಬಿಡಿ, ಅದರ ಬಗ್ಗೆ ಫನ್ನಿ ಫನ್ನಿ ವಿಡಿಯೋಸ್ ಮಾಡ್ಲಿ, ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅಮೆರಿಕದ ಇಬ್ಬಂಗಿ ನೀತಿ ಅಂತ ಅಮೆರಿಕದ ಮಿತ್ರ ರಾಷ್ಟ್ರಗಳು ಸಹಾಯಕ್ಕೆ ಬರ್ತಾ ಇಲ್ಲ. ಈಗ ಸಿಂಪಲ್, ಆ ಫೈಟರ್ ಜೆಟ್ ಯಾರ್ದು? ಯು ಕೆದು. ಭಾರತದಲ್ಲಿ ಲ್ಯಾಂಡ್ ಆಗಿದ್ದು ಜೂನ್ ಹದ್ನಾಲ್ಕನೇ ತಾರೀಕು. ಮನಸ್ಸು ಮಾಡಿದ್ರೆ ತಿರುಗ್ ದಿವ್ಸನೇ ಒಂದು ಕಾರ್ಗೋ ಪ್ಲೇನ್ ಕಳಿಸಿ ಅದನ್ನ ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬೋದಾಗಿತ್ತು. ಆದ್ರೆ ಅವರು ಹಾಗೆ ಮಾಡ್ಲಿಲ್ಲ. ಇದರ ಹಿಂದಿನ ಉದ್ದೇಶ ಅಮೆರಿಕವನ್ನ ಎಕ್ಸ್ಪೋಸ್ ಮಾಡೋದು. ನೋಡಿ ನೋಡಿ, ಒರಿಜಿನಲ್ ಮಾಲ್ ಅವ್ರು ಇಟ್ಕೊಂಡು ನಮಗೆ ಡಮ್ಮಿ ಪೀಸ್ ಕೊಡ್ತಾ ಇದ್ದಾರೆ. ನೀವೇ ನೋಡಿ, ನೂರಾರು ಸಂಖ್ಯೆಯಲ್ಲಿ ಇಂಥ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನಗಳನ್ನು ಒಂದು ದೇಶ ಖರೀದಿ ಮಾಡಿ ಯುದ್ಧದ ಪರಿಸ್ಥಿತಿ ಬಂದಾಗ ವಿರೋಧಿ ದೇಶದ ರಾಡಾರ್ ವ್ಯವಸ್ಥೆ ಈ ರೀತಿ ಲಾಕ್ ಮಾಡಿಟ್ಟಾಗ ಅದರ ಪರಿಸ್ಥಿತಿ ಏನಾಗಬೇಡ. ಇನ್ನೂ ಒಂದು ಕಂಪ್ಯಾರಿಸನ್ ಕೊಡ್ತೀನಿ ನಿಮಗೆ. ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ರಷ್ಯಾ ನಿರ್ಮಿತ. ಸಾವಿರದ ಒಂಬೈನೂರ ಎಪ್ಪತ್ತರಿಂದನೂ ನಮ್ಮ ದೇಶದಲ್ಲಿ ಮಿಗ್ ಟ್ವೆಂಟಿ ಒನ್ ವಿಮಾನಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸುಮಾರು ಐವತ್ತು ಐವತ್ತೈದು ವರ್ಷ ಆಗಿದೆ. ಈಗಲೂ ಕೊಂಡಾಗ ಹೇಗಿದ್ವು ಹಾಗೆ ಇದಾವೆ. ಅಂದ್ರೆ ಅದರ ಬಾಡಿ ಫುಲ್ಲಿ ಮೆಟಲ್ ಇಂದ ಮಾಡಿರೋದು. ಈ so called F thirty five ಇದೆಯಲ್ಲ, ಅದರ ಬಾಡಿ ಕಾರ್ಬನ್ ಫೈಬರ್ ಇತ್ಯಾದಿ ಇತ್ಯಾದಿಯಿಂದ ಮಾಡಿರೋದು. ಅಂದ್ರೆ ರಷ್ಯಾ ನಿರ್ಮಿತ ಯುದ್ಧ ವಿಮಾನಗಳ ತಾಳಿಕೆ ಮತ್ತು ಬಾಳಿಕೆಗೆ ಕಂಪೇರ್ ಮಾಡ್ಕೊಂಡ್ರೆ ಅಮೆರಿಕ ನಿರ್ಮಿತ ಯುದ್ಧ ವಿಮಾನಗಳ ತಾಳಿಕೆ ಮತ್ತು ಬಾಳಿಕೆ ಕೇವಲ ಹತ್ತರಿಂದ ಹದಿನೈದು ವರ್ಷ ಮಾತ್ರ. ಇಂತಹ ಕೆಲಸಕ್ಕೆ ಬಾರದ ಯುದ್ಧ ವಿಮಾನನ ಸಾವಿರ ಕೋಟಿಗೆ ಮಾರ್ತಾರೆ ಅಂದ್ರೆ ಯೋಚನೆ ಮಾಡಿ ಎಂತ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಅದು ಫಿಫ್ತ್ ಜನರೇಷನ್ ಸ್ಟೆಲ್ತ್ ಹೆಸರಲ್ಲಿ ಬೆಲೆ ಹೆಚ್ಚಿಸಿ ಮತ್ತಷ್ಟು ಟೋಪಿ ಹಾಕೋದು. ಸ್ನೇಹಿತರೆ, ಅದು ಫಿಫ್ತ್ ಜನರೇಷನ್ ಅಲ್ಲ, ಮಣ್ಣಂಗಟ್ಟೆನೂ ಅಲ್ಲ. ನಮ್ಮ ರಫೇಲ್ ಇದೆಯಲ್ಲ, four four point five generation, ಅದರ ಸರಿ ಸಮಾನ ಅಷ್ಟೇ, ಅದಕ್ಕಿಂತ ಹೆಚ್ಚೇನೂ ಅಲ್ಲ. ಅಮೆರಿಕ ಅದನ್ನ ಗುಡ್ಡದ ರೀತಿನಲ್ಲಿ ದೊಡ್ಡದು ಮಾಡಿ ತೋರಿಸ್ತಾ ಇದೆ. ಗೊತ್ತಾಯ್ತಲ್ಲ ಆ ಗುಡ್ಡದ ಹಣೆಬರ ತಿರುವನಂತಪುರಂನಲ್ಲಿ ಬಿದ್ದಿರೋದು. ಭಾರತದ ರಾಡಾರ್ ವ್ಯವಸ್ಥೆ ಎಷ್ಟು ಅಡ್ವಾನ್ಸ್ಡ್ ಆಗಿದೆ ಅಂದ್ರೆ ವಿ ಎಚ್ ಎಫ್ ರಾಡಾರ್ ವ್ಯವಸ್ಥೆ ಹೊಂದಿದೆ ಭಾರತ, ಫೋಟಾನಿಕ್ ರಾಡಾರ್ ವ್ಯವಸ್ಥೆ ಹೊಂದಿದೆ ಭಾರತ. ಡಿಫೆನ್ಸ್ ತಜ್ಞರ ಪ್ರಕಾರ ಆಕಾಶ ಕ್ರಿಸ್ಟಲ್ ಕ್ಲಿಯರ್ ಇದ್ರೆ, ಅಂದ್ರೆ ಮೋಡ ಕವಿದ ವಾತಾವರಣ ಇಲ್ಲದೆ ಇದ್ರೆ, ಒಂದು ಯುದ್ಧ ವಿಮಾನ ನೂರು ಕಿಲೋಮೀಟರ್ ದೂರ ಇದ್ರೂ ಸಹ ನಮ್ಮ ನೇಕೆಡ್ ಐಗೆ ಕಾಣುತ್ತಂತೆ. ಪರಿಸ್ಥಿತಿ ಹೀಗಿರುವಾಗ ರಾಡಾರ್ ಕಣ್ಣಿಗೆ ಬೀಳದೇ ಇರೋದಕ್ಕೆ ಸಾಧ್ಯನಾ? ನಮ್ಮ ಸಾಮಾನ್ಯ ವಿ ಎಚ್ ಎಫ್ ರಾಡಾರ್ ಸಹ ಅಮೆರಿಕದ ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಅದೆಷ್ಟೇ ಜನರೇಷನ್ ಆಗಿರ್ಲಿ ಪತ್ತೆ ಮಾಡ್ಬಿಡುತ್ತೆ. ಒಂದು ವೇಳೆ ವಿ ಎಚ್ ಎಫ್ ಇಂದ ಬಚಾವಾದ್ರೂ ಫೋಟಾನಿಕ್ ರಾಡಾರ್ ಇಂದ ಬಚಾವಾಗೋ ಮಾತೇ ಇಲ್ಲ. ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಯಾವ ಕಾಲದಲ್ಲಿದ್ದೀರಾ ನೀವಿನ್ನು? ಇದನ್ನ ಡೆವಲಪ್ ಮಾಡಿರೋದು ನಮ್ಮ ಹೆಮ್ಮೆಯ ಡಿ ಆರ್ ಡಿ ಒ. ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ರು, ಭಾರತ ಇಷ್ಟು ಹೈಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವ ರಾಡಾರ್ ವ್ಯವಸ್ಥೆ ಇರ್ಲಿಕ್ಕಿಲ್ಲ, ಚಕ್ಮ ಕೊಟ್ಟು ಹೋಗಿ ಬಿಡೋಣ, ನಾವ್ ಆಡಿದ್ದೇ ಆಟ ಅಂತ ಬಂದಿತ್ತು ಎಫ್ ತರ್ಟಿ ಫೈವ್ ಬಿ. ಈಗ ನ್ಯಾಟೋ ಕಂಟ್ರಿಗಳೇ ಹೇಳ್ತಾ ಇದಾವೆ ಅಮೆರಿಕಕ್ಕೆ, ನಾವ್ ಯಾಕೆ F thirty five B purchase ಮಾಡ್ಬೇಕು? ಅದರ ಮುಖವಾಡ ಕೇರಳ ಏರ್ಪೋರ್ಟ್ ಅಲ್ಲಿ ಕಳಚಿ ಬಿದ್ದಿದೆ. ಮೊದಲು ಕೇರಳದ ಪದ್ಮನಾಭ ಸ್ವಾಮಿ ಎಫ್ ತರ್ಟಿ ಫೈವ್ ಬಿಗೆ ಮಾಡಿರುವ ಲಾಕ್ ಅನ್ನ ಅನ್ಲಾಕ್ ಮಾಡಿ ತೋರಿಸಿ, ಆಮೇಲೆ ನಿಮ್ಮ ಯುದ್ಧ ವಿಮಾನ ಖರೀದಿ ಮಾಡ್ತೀವಿ ಅಂತ ಅಮೆರಿಕದ ಮಿತ್ರ ದೇಶಗಳೇ ಸವಾಲೊಡ್ತಾ ಇದಾವೆ. ಇನ್ನು ಮುಂದೆ ನೀವು ಫೈಟರ್ ಜೆಟ್ ಗಳನ್ನ ಮಾರೋದೇ ಆದ್ರೆ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ಕೊಡಿ, ಒರಿಜಿನಲ್ ಮಾಲ್ ನೀವು ಇಟ್ಕೊಂಡು ಡೂಪ್ಲಿಕೇಟ್ ಮಾಲ್ ಇಂದ ಟೋಪಿ ಹಾಕೋದು, ಇದು ಇನ್ನು ಮುಂದೆ ನಡೆಯೋದಿಲ್ಲ ಅಂತ ನ್ಯಾಟೋ ಕಂಟ್ರೀಸ್ ಸೆಟೆದು ನಿಂತಿರೋದು. ಸ್ನೇಹಿತರೆ, ಎರಡು ಮಾತಿಲ್ಲ, ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ಅತ್ಯಂತ ಬಲಿಷ್ಠ, ಎರಡು ಇಂಜಿನ್ ಹೊಂದಿದೆ. ಅದರ ಪರ್ಫಾರ್ಮೆನ್ಸ್ ಮತ್ತು ಪವರ್ ವಿಶ್ವದ ಬೇರೆ ಯುದ್ಧ ವಿಮಾನಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಅಟ್ಮೋಸ್ಟ್ ಸುಪೀರಿಯರ್. ಆದ್ರೆ ಆ ಮಾಲನ್ನು ಮಾತ್ರ ಅಮೆರಿಕ ಬೇರೆ ದೇಶಗಳಿಗೆ ಮಾರಲ್ಲ. ಇಷ್ಟು ದಿವಸ ಏನು ಅಮೆರಿಕ ಭಾರತಕ್ಕೆ ದುಂಬಾಲು ಬಿದ್ದಿತ್ತು ನಮ್ಮ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ಪರ್ಚೇಸ್ ಮಾಡಿ ಅಂತ. ಭಾರತಕ್ಕೂ ಈಗ ಹೇಳೋದಿಕ್ಕೆ ಒಂದು ರೀಸನ್ ಸಿಕ್ತು, ನಿಮ್ಮದೇ ನ್ಯಾಟೋ ಕಂಟ್ರೀಸ್ಗಳು ಇದನ್ನ ಪರ್ಚೇಸ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಹೇಗಿದ್ರು ನಿಮ್ಮದೇ ಕಂಡೀಷನ್ ಇದೆ. ಯಾವ ದೇಶ ರಷ್ಯಾದಿಂದ S four hundred air defence system ನ ಪರ್ಚೇಸ್ ಮಾಡಿರುತ್ತೋ ಆ ದೇಶಕ್ಕೆ ನಾವು ಎಫ್ ತರ್ಟಿ ಫೈವ್ ಯುದ್ಧ ವಿಮಾನನ ಮಾರಲ್ಲ ಅಂತ. ನಮ್ಮ ಬಳಿ ರಷ್ಯಾದ S four hundred air defence system ಇದೆ, ಹಾಗಾಗಿ ನೀವು ನಮಗೆ ಅದನ್ನ ಮಾರೋದಕ್ಕೆ ಬರೋದಿಲ್ಲ, ಸಿಂಪಲ್. ಈಗ ಭಾರತಕ್ಕೂ ಸಹ ಕಾರಣ ಸಿಕ್ಕಿದೆ, ನಾವು Sukhoi S U fifty seven Russia ನಿರ್ಮಿತ ಯುದ್ಧ ವಿಮಾನನ ಖರೀದಿ ಮಾಡೋದಕ್ಕೆ. ಅದು ಏನ್ ಎಫ್ ತರ್ಟಿ ಫೈವ್ ಗಿಂತ ಸಾಮರ್ಥ್ಯದಲ್ಲಿ ಏನ್ ಕಡಿಮೆ ಅಲ್ಲ. ಇನ್ನು F thirty five single engine fighter jet, Sukhoi S U fifty seven ಎರಡು ಇಂಜಿನ್ ಫೈಟರ್ ಜೆಟ್. ರೇಟ್ ಅಲ್ಲೂ ಅಜಗಜಾಂತರ ವ್ಯತ್ಯಾಸ. ಎಫ್ ತರ್ಟಿ ಫೈವ್ ಗೆ ಕಂಪೇರ್ ಮಾಡ್ಕೊಂಡ್ರೆ ಸುಖೋಯ್ ಫಿಫ್ಟಿ ಸೆವೆನ್ ನ ತಾಳಿಕೆ ಬಾಳಿಕೆ ಸಹ ಹೆಚ್ಚು. ಅಷ್ಟೇ ಅಲ್ಲ, ಎಸ್ ಯು ಫಿಫ್ಟಿ ಸೆವೆನ್ ನ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಂತ ಆಫರ್ ಕೊಟ್ಟಿದೆ Russia. Fully hundred percent technology transformation, source code ಕೊಡುತ್ತೆ. ಇನ್ನೇನ್ ಬೇಕು? ಅಮೆರಿಕ ಇದು ಯಾವುದನ್ನು ಕೊಡಲ್ಲ. ಇಷ್ಟೆಲ್ಲ ನೆಗೆಟಿವ್ಸ್ ಇರ್ಬೇಕಾದ್ರೆ ನಾವ್ಯಾಕೆ ಎಫ್ ತರ್ಟಿ ಫೈವ್ ನ ಪರ್ಚೇಸ್ ಮಾಡ್ಬೇಕು? ನಮಗೆ ಸೂಟ್ ಆಗೋದೇ ಸುಖೋಯ್ ಫಿಫ್ಟಿ ಸೆವೆನ್. ಇದರ ಬಗ್ಗೆ ನಿಮಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.